ಇವತ್ತಿನ ವಿಡಿಯೋ ಒಳಗಡೆ ನಾನು ಅದ್ರ ಬಗ್ಗೆ ಮಾತಾಡೋದನಂತಂದ್ರೆ, jioದವ್ರು ಇದೇನು ಸಮ್ಮರ್ ಸರ್ಪ್ರೈಸ್ ಆಫರ್ ಏನು ಬಿಟ್ಟಿದಾರಲ್ಲ, ಇದನ್ನ ನೀವು ರೀಚಾರ್ಜ್ ಮಾಡಿಸ್ಕೊಂಡ್ರೆ ಮೂರು ತಿಂಗಳ ತನಕ ಬರ್ತೈತೋ ಏನು ನಾಲ್ಕು ತಿಂಗಳ ತನಕ ಬರ್ತೈತೋ, ಇದ್ರ ಬಗ್ಗೆ ನಾ ಮಾತಾಡತ್ತೀನಿ. ಸೊ ನೀವು ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ತನಕ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ಏನು ರೆಡ್ ಕಲರ್ ಸಬ್ಸ್ಕ್ರೈಬ್ ಅಂತ ಬಟನ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಆಮೇಲೆ ನಿಮ್ಗೇನು ಬಾಜುಕು ನೋಟಿಫಿಕೇಶನ್ ಬೆಲ್ ಕಾಣಿಸಲ್ಲ, ಅದ್ರ ಮೇಲೆ ಸತಿ ಕ್ಲಿಕ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಹಿಂಗೆ ಮಾಡೋದ್ಲಿಂತ ಏನಾಗ್ತೈತೆ ಅಂತಂದ್ರೆ ನಾ ಯಾವಾಗ ಒಂದು ಹೊಸ ವಿಡಿಯೋ ಹಾಕ್ತೀನಿ, ಅದು ನಿಮ್ಗೆ ನೋಟಿಫಿಕೇಶನ್ ಕಳಿಸ್ತೈತಿ. ಸೊ ನೀವೇನಾದರೂ jio ಪ್ರೈಮ್ ಮೆಂಬರ್ಶಿಪ್ ಮಾಡಿಸಾದ್ಮೇಲೆ ಮುನ್ನೂರ ಮೂರು ರೂಪಾಯಿ ಕೊಟ್ಟು ಏಪ್ರಿಲ್ ಫಿಫ್ಟೀನ್ತ್ ಒಳಗೆ ನೀವೇನಾರು ರೀಚಾರ್ಜ್ ಮಾಡಿಸಿರಂತಂದ್ರೆ ನಿಮ್ಗೆ ಈಗೇನು jioದವ್ರದ್ದು welcome offer ಏನು ಸಿಗಾತೈತಲ್ಲ, ಸೇಮ್ welcome offer ನಿಮ್ಗೆ ಏಪ್ರಿಲ್, ಮೇ, ಜೂನ್ ತನಕ ನಿಮ್ಗೆ ಕಂಟಿನ್ಯೂ ಆಗ್ತೈತಿ. ಸೊ ನೀವು ಜುಲೈಗೆ ಬಂದ ಕೂಡ ನಿಮ್ಗೆ ಯಾವ ಪ್ಲಾನ್ ಸ್ಟಾರ್ಟ್ ಆಗ್ತೈತೆ ಅಂತಂದ್ರೆ, ನೀವೇನು ಫಸ್ಟಿಗೆ ಮುನ್ನೂರ ಮೂರು ರೂಪಾಯಿ ಕೊಟ್ಟು Jio summer surprise offer join ಆಗ್ಬೇಕಂತೇಳಿ ಏನು ರೀಚಾರ್ಜ್ ಮಾಡ್ಸಿರಲ್ಲ, ಅದ ಮುನ್ನೂರ ಮೂರು ರೂಪಾಯಿ ನಿಮ್ಗಲ್ಲಿ ಜುಲೈಲಿಂತ್ರ ಸ್ಟಾರ್ಟ್ ಆಗ್ತೈತಿ. ಸೊ ನಿಮ್ಗೆ ಶಾರ್ಟ್ ಆಗಿ ಹೇಳ್ಬೇಕಂತಂದ್ರೆ, ನೀವು ಮುನ್ನೂರ ಮೂರು ರೂಪಾಯಿ ಕೊಟ್ಟು ಏನು ರೀಚಾರ್ಜ್ ಮಾಡಿಸ್ತಿರಲ್ಲ ಸಮ್ಮರ್ ಸರ್ಪ್ರೈಸ್ ಆಫರ್ ಅಂತ ಹೇಳಿ, ಅಲ್ಲಿ ನಿಮ್ಗೆ ಟೋಟಲ್ ಆಗಿ ನಾಲ್ಕು ತಿಂಗಳು ನಿಮ್ಗೆ ಕವರ್ ಆಗ್ತೈತಿ. ಈ ಸಮ್ಮರ್ ಸರ್ಪ್ರೈಸ್ ಆಫರ್ ಮೂರು ತಿಂಗಳೈತೋ ನಾಲ್ಕು ತಿಂಗಳೈತೋ, ಈ ಡೌಟ್ ನಿಮ್ಗೆ ಕ್ಲಿಯರ್ ಆಗೈತಿ ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೀನಿ. ನಿಮ್ಗೇನ್ರ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡ್ರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಬೇಕಿದ್ರೆ ಶೇರ್ ಮಾಡ್ರಿ. ಮತ್ತು ನಾ ಮುಂದೆ ಎಷ್ಟು ವಿಡಿಯೋಸ್ ಹಾಕ್ತೀನಿ, ನೀವು ಅವನ್ನೆಲ್ಲ ನೋಡ್ಬೇಕಂತಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋಗ ಸಿಗ್ತೀನಿ.